ಸಾಲದ ಶೂಲಕ್ಕೆ ಜನರನ್ನೇರಿಸುತ್ತಾ, ಸಂಬಂಧಗಳ ಕೊಂಡಿಗಳನ್ನು ಕಿತ್ತೆಸೆಯುತ್ತಾ, ಆಸೆ ಪಟ್ಟವರನ್ನೆಲ್ಲ ನರಕಕ್ಕೆ ತಳ್ಳುತ್ತಿದೆ. ಅವರ ನೋವನ್ನಾಲಿಸುತ್ತಾ ಕೇಕೆ ಹಾಕುತ್ತಿದೆ. ಅವರ ನೋವನ್ನಾಲಿಸುತ್ತಾ ಕೇಕೆ ಹಾಕುತ್ತಿದೆ. ನಮಸ್ಕಾರ ಸ್ನೇಹಿತರೆ, ಉದಯೋನ್ಮುಖ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ಇವತ್ತಿನ ದಿನ ಹಣ ನಮ್ಮ ಬದುಕಿನಲ್ಲಿ ಯಾವ ಯಾವ ಆಟಗಳನ್ನು ಆಡಿಸುತ್ತೆ, ಏನೇನು ಮಾಡಿಸುತ್ತೆ ಅನ್ನೋದನ್ನು ಕುರಿತಾದಂತಹ ಒಂದು ಕವನವನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ ಸ್ನೇಹಿತರೆ. ಕವನದ ಶೀರ್ಷಿಕೆ ಹಣ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಸಾಲದ ಶೂಲಕ್ಕೆ ಜನರನ್ನೇರಿಸುತ್ತಾ, ಸಂಬಂಧಗಳ ಕೊಂಡಿಗಳನ್ನ ಕಿತ್ತೆಸೆಯುತ್ತಾ, ಸಾಲದ ಶೂಲಕ್ಕೆ ಜನರನ್ನೇರಿಸುತ್ತಾ, ಸಂಬಂಧಗಳ ಕೊಂಡಿಗಳನ್ನ ಕಿತ್ತೆಸೆಯುತ್ತಾ, ಆಸೆ ಪಟ್ಟವರನ್ನೆಲ್ಲ ನರಕಕ್ಕೆ ತಳ್ಳುತ್ತಿದೆ. ಅವರ ನೋವನ್ನಾಲಿಸುತ್ತಾ ಕೇಕೆ ಹಾಕುತ್ತಿದೆ. ಅವರ ನೋವನ್ನಾಲಿಸುತ್ತಾ ಕೇಕೆ ಹಾಕುತ್ತಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಇಲ್ಲದವನಿಗೆ ಸಾಲದಾಸೆ ತೋರಿಸುತ್ತಾ, ಉಳ್ಳವನಿಗೆ ಗಳಿಸುವಾಸೆ ತೋರುತ್ತಾ, ಇಲ್ಲದವನಿಗೆ ಸಾಲದಾಸೆ ತೋರಿಸುತ್ತಾ, ಉಳ್ಳವನಿಗೆ ಗಳಿಸುವಾಸೆ ತೋರುತ್ತಾ, ಸಂತಸದ ಜೀವನವನ್ನೇ ಮರೆಸುತ್ತಿದೆ, ಸಾಲದ ಕೂಪಕ್ಕೆ ತಳ್ಳುತ್ತಿದೆ. ಸಂತಸದ ಜೀವನವನ್ನೇ ಮರೆಸುತ್ತಿದೆ, ಸಾಲದ ಕೂಪಕ್ಕೆ ತಳ್ಳುತ್ತಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ನೌಕರರಿಗೆ ಲಂಚದಾಸೆ ತೋರಿಸುತ್ತಾ, ಅವರ ನಿಯತ್ತನ್ನ ಕೊಚ್ಚಿಕೊಳ್ಳುತ್ತಾ, ನೌಕರರಿಗೆ ಲಂಚದಾಸೆ ತೋರಿಸುತ್ತಾ, ಅವರ ನಿಯತ್ತನ್ನ ಕೊಚ್ಚಿಕೊಳ್ಳುತ್ತಾ, ಎಲ್ಲರನ್ನ ಭ್ರಷ್ಟರನ್ನಾಗಿಸುತ್ತಿದೆ, ದೇಶದ ಆರ್ಥಿಕತೆಯೇ ಹಾಳಾಗುತ್ತಿದೆ. ಎಲ್ಲರನ್ನ ಭ್ರಷ್ಟರನ್ನಾಗಿಸುತ್ತಿದೆ, ದೇಶದ ಆರ್ಥಿಕತೆಯೇ ಹಾಳಾಗುತ್ತಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಸುಲಿಗೆ ದರೋಡೆ ಕಳ್ಳತನ ಮಾಡಿಸುತ್ತಾ, ಗಾಂಜಾ ಡ್ರಗ್ಸ್ ಕುಡಿತವನ್ನ ಕಲಿಸುತ್ತಾ, ಸುಲಿಗೆ ದರೋಡೆ ಕಳ್ಳತನ ಮಾಡಿಸುತ್ತಾ, ಗಾಂಜಾ ಡ್ರಗ್ಸ್ ಕುಡಿತವನ್ನ ಕಲಿಸುತ್ತಾ, ಯುವಕರನ್ನ ಅಪರಾಧಿಗಳನ್ನಾಗಿಸುತ್ತಿದೆ, ಅಪ್ರಾಪ್ತರನ್ನ ವ್ಯಸನಿಗಳನ್ನಾಗಿಸುತ್ತಿದೆ. ಯುವಕರನ್ನ ಅಪರಾಧಿಗಳನ್ನಾಗಿಸುತ್ತಿದೆ, ಅಪ್ರಾಪ್ತರನ್ನ ವ್ಯಸನಿಗಳನ್ನಾಗಿಸುತ್ತಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಗಳಿಸುವ ಆಸೆಯಲ್ಲಿ ಕುಟುಂಬವನ್ನ ಮರೆಸುತ್ತಾ, ಹಣದ ಅಹಂಕಾರದಲ್ಲಿ ಮನುಷ್ಯತ್ವವನ್ನ ಸಾಯಿಸುತ್ತಾ, ಗಳಿಸುವ ಆಸೆಯಲ್ಲಿ ಕುಟುಂಬವನ್ನ ಮರೆಸುತ್ತಾ, ಹಣದ ಅಹಂಕಾರದಲ್ಲಿ ಮನುಷ್ಯತ್ವವನ್ನು ಸಾಯಿಸುತ್ತಾ, ಮಾನವರನ್ನ ದಾನವರನ್ನಾಗಿಸುತ್ತಿದೆ, ಬದುಕನ್ನೇ ಹಣ ಹೆಣವಾಗಿಸಿದೆ. ಮಾನವನನ್ನ ದಾನವನನ್ನಾಗಿಸುತ್ತಿದೆ, ಬದುಕನ್ನೇ ಹಣ ಹೆಣವಾಗಿಸಿದೆ. ಜನರ ಬದುಕನ್ನೇ ಹಣ ಹೆಣವಾಗಿಸಿದೆ, ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಪ್ರೀತಿ ಮಮತೆ ನೆಮ್ಮದಿಯನ್ನ ಕುಕ್ಕಿ ತಿನ್ನುತ್ತಿದೆ. ಧನ್ಯವಾದ ಸ್ನೇಹಿತರೆ. ಕವನ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಕವನದ ಕುರಿತಾದಂತಹ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇಷ್ಟವಾದಲ್ಲಿ ಕವನವನ್ನು ಶೇರ್ ಮಾಡಿ. ನಮಸ್ಕಾರ.